Guys, ಈಗ ಕೆಲ್ಸಕ್ಕೆ ಬಂದೀವಿ. ಗಾಡಿ ಹೊಡ್ಕೊಂಡ್ ಬಂದೀನಿ. ಒಂದು ನಿಮಿಷ, ನಿಮಿಷ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ, ಸ್ವಾಗತ, ಸುಸ್ವಾಗತ. ಸೊ ಗೈಸ್, ಇವತ್ತು ಕೆಲ್ಸಕ್ಕೆ ಬಂದೀವಿ. ಗಾಡಿ ತಗೊಂಡ್ ಬಂದೀನಿ. ನಾಪ್ಪ ನಮ್ಮವ್ವ ಬಗಲ ಕುಂತಾರ, ಮುಕ್ಲೇರೆ ಬೈಯಾಕತ್ತಾರ. ಬೈಸ್ಕೊಂಡ್ ಬೈಸ್ಕೊಂಡ್ ಸಾಕಾಗೈತಿ. ಗಾಡಿ ಹೊಡಿಬಾರ್ದಿತ್ತು ಇವತ್ತಂತ ಅನ್ಸ್ತೈತಿ. ಏನಾಗ್ಲಿ, ಯಾರು ಹೊಡಿಲಿ, ಬಗಲ ಫ್ಯಾಮಿಲಿಯವರು. ಈಗ ನಾಪ್ಪ ನಮ್ಮವ್ವ ಇಬ್ರು ಕುಂತಿದ್ರು, ನಮ್ಮ ತಂಗಿನೂ ಕುಂತಿದ್ದ. ಮನೆಯವ್ರು ಯಾರನ್ನ ಕುಂತಿರ್ಲಿ ಬಗಲ, ಒಟ್ಟು ಗಾಡಿ ಮುಟ್ಟಬಾರ್ದು. ಎಂಥ ತಲೆ ತಿಂತಾರ. ತಲೆ ಅನ್ನೋದು ಕೆಟ್ಟ ಕೆರ ಹಿಡ್ದೋಗೈತೆ, ಅಷ್ಟು ತಲೆ ತಿಂತಾರ. ಸೊ ಏನಾಗ್ಲಿ, ಮನೆಯವರು ಬಗಲ್ ಕುಂತ ಗಾಡಿ ಹೊಡ್ಯಕ್ಕೆ ಹೋಗ್ಬಾರ್ದು, ಒಟ್ಟು ಗಾಡಿ ಮುಟ್ಟಬಾರ್ದು, ಅಷ್ಟು ಕಿರಿಕಿರಿ ಕೊಡ್ತಾರೆ. ಸೊ ಇವತ್ತು ಕೆಲ್ಸಕ್ಕೆ ಬಂದ್ವಿ, ಕೆಲಸ ಮಾಡ್ತೀವಿ. ಸೊ ಗೈಸ್, ಯೂಟ್ಯೂಬ್ದಾಗ ವೀಡಿಯೋ ಜಗ್ಗಿ ಅಪ್ಲೋಡ್ ಮಾಡಕತ್ತೀನಿ. ಎಷ್ಟು ಅಪ್ಲೋಡ್ ಮಾಡಿದ್ರು ವ್ಯೂಸ್ ಹೋಗೋಲು. ಯಾಕಪ್ಪ ಅಂದ್ರೆ ಸಣ್ಣ ಫೋನ್, ಒಂದು 20,000 ರೂಪಾಯಿ ಫೋನ್ ಇದು. ನನಗೇನು ಅನ್ಸಕತೈತಪ್ಪ ಅಂದ್ರೆ ಐಫೋನ್ದೊಳಗೆ ಜಗ್ಗಿ ಓಡ್ತ ವೀಡಿಯೋ ಅಂತ ಅನ್ಸಕತೈತಿ. ದೊಡ್ಡ ಫೋನು, ಐಫೋನ್ ಅಂದ್ರೆ ಐಫೋನ್ ಅಲ್ಲ, ದೊಡ್ಡ ಫೋನು, ಒಂದು ದೊಡ್ಡ ಫೋನ್, ದೊಡ್ಡ ಫೋನ್ ಜಗ್ಗಿ ರೊಕ್ಕ ಕೊಡ್ತಿರ್ತೀವಲ್ಲ, ಅದು ದೊಡ್ಡ ಫೋನ್. ಸೊ ಅಂಥ ಫೋನ್ದೊಳಗೆ ವೀಡಿಯೋ ಓಡ್ತಾವ ಅಂತ ಅನ್ಸಕತೈತಿ. ನೋಡಮ್ಮ, ಇದು ಈ ಫೋನ್ ಒಳಗೆ ಓಡೋವಲ್ವು, ನೋಡಮ್ಮ, ಆದಷ್ಟು ಟ್ರೈ ಮಾಡ್ತೀವಿ, ಹೊಸ ಹೊಸ ವೀಡಿಯೋ ಮಾಡ್ತೀವಿ ಮುಂದಕ್ಕೆ ಟೈಮ್ ಸಿಕ್ಕಾಗ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಒಂದು ಮಾಡ್ರಿ, ಇಷ್ಟ ಆದ್ರೆ ಲೈಕ್ ಮಾಡ್ರಿ. ವಿಡಿಯೋ ಒಳ್ಳೆ ಓಡ್ಬೇಕಂತ ಅನ್ಸಿದ್ರೆ ಸಬ್ಸ್ಕ್ರೈಬ್ ಅದನ್ನ ಮಾಡಿಬಿಡ್ರಿ. ನನ್ಗೆ ಯಾವಾಗಲೂ ಅನಿಸ್ತೈತಿ, ಮೈ ತೊಕ್ಕೊಂದಾಗ ಒಮ್ಮೆ ಚಂದ ಕಾಣ್ತ ನಾನು, ನನಗೆ ಅನಿಸ್ತೈತಿ ಮೈ ತೊಕ್ಕೊಂದಾಗ ಒಮ್ಮೆ ಚಂದ ಕಾಣ್ತಿರುತ್ತೆ ನನಗೆ. ಎಡಿಟರ್ ಸುರಸುಂದರ ಅಂತೇಳಿ ಮ್ಯೂಸಿಕ್ ಇಡ್ರಿ, music music editor, hello my dear editor ನಾನಾ ರೀ.